Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಹಾಲಸ್ವಾಮಿ ವಿರಕ್ತ ಮಠದ ಸಮೀಪದಲ್ಲಿ ಶ್ರೀಮಠದ ವತಿಯಿಂದ ನೂತನವಾಗಿ ನಿರ್ಮಿಸಲಾದ ಶ್ರೀ ಹಾಲಸ್ವಾಮಿ ಗದಿಗೆ ಹಾಗೂ ಶ್ರೀಕಂಠ ಸ್ವಾಮಿಗಳ ಗದಿಗೆ ಒಂದು ನೂತನ ದೇಗುಲಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಾಗೆಯೇ ಕಳಶಾರೋಹಣ ಕಾರ್ಯಕ್ರಮವನ್ನು ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹಾಗೆಯೇ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಳಶಾರೋಹಣ ಕಾರ್ಯಕ್ರಮದಲ್ಲಿ ಚನ್ನಗಿರಿಯ ವೀರಶೈವ ಸಮಾಜದ ಮುಖಂಡರು ಇತರರು ಹಾಜರಿದ್ದರು. ಸಾಕಷ್ಟು ವರ್ಷಗಳಿಂದ ಹಿರಿಯ ಶ್ರೀಗಳಾದಂಥ ಜಯದೇವ ಸ್ವಾಮಿಗಳ ಒಂದು ಆಶಯವಾಗಿದ್ದು, ಈ ಆಶಯವನ್ನು ಇಂದು ಸಾಕಾರಗೊಳಿಸಲಾಗುತ್ತಿದೆ. ಈ ಸಾಕಾರಗೊಳಿಸಲು ಚನ್ನಗಿರಿ ಪಟ್ಟಣದ ಸರ್ವ ಜನತೆಯ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ ಅಂತೇಳಿ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಳಶಾರೋಹಣ ಕಾರ್ಯಕ್ರಮಕ್ಕಾಗಿ ಹೋಮ ಹವನಾದಿಗಳನ್ನು ಎಲ್ಲ ನಡೆಸಿದ್ದು, ಮುಂಜಾನೆ ಇಂದ ನಾಲ್ಕು ಗಂಟೆಯಿಂದಲೇ ಪೂಜಾ ಕಾರ್ಯಕ್ರಮಗಳು ಆರಂಭಗೊಂಡಿದ್ದು, ದೈವ ಸಂಸ್ಕೃತಿ ಪ್ರತಿಷ್ಠಾನದ ಶ್ರೀ ಬುದ್ಧಿಸ್ವಾಮಿಗಳು ಈ ಹೋಮ ಕಾರ್ಯಕ್ರಮವನ್ನು ತಮ್ಮ ಪೌರೋಹಿತ್ಯದೊಂದಿಗೆ ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಠದಲ್ಲಿ ಒಂದು ಮೇಲ್ಭಾಗದಲ್ಲಿ ಕಳಶಾರೋಹಣವನ್ನು ಸಹ ಮೂರು ಜನ ಶ್ರೀಗಳು ಮಾಡಿದರು. ಹಾಗೆಯೇ ಬೂದಿ ಸ್ವಾಮಿಗಳು ಮಂತ್ರ ವಾದ್ಯ ಘೋಷಗಳೊಂದಿಗೆ ಈ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸಿಕೊಟ್ಟರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರಾಜಾಯ ಪ್ರಸಹ್ಯ ಸ್ವಾಮಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇಕಾಮನುಕಾಮಕಾಮಾಯ ಮಯ್ಯೋ ಕಾಮೇಶ್ವರೋ ವೈ ಶ್ರ ಆ ಕಡೆ
ತಡಿ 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 ನಿಧಾನ. ಮಹಾದೇವ. ಈ ಕಡೆ ಈ ಕಡೆ. ಕಳಸ ಕೊಡ, ಅದನ್ನ ಕಳಸ ಕೊಡ ಚಂದ್ರಾಕಿ.
ಜಯ.
ಅದು ಬೇಡ, ಇನ್ನೊಂದು ಕಳಸ ಐತ್ ನೋಡು, ಕಳಸ ಕೊಡ. ಏ, ನೀರಿನ ಕಳಸ ಕೊಡ, ಗಂಗದಿದ್ದದ್ದು ಅದಲ್ಲ, ತುಂಬು.
ಅಲ್ಲೈತ್ ನೋಡ್ರಿ.
ಗುರುಗಳ ಈ ಕಡೆ ಇದೆ, ತಿರುಗಿರಿ ಬುದ್ಧಿ ಸ್ವಾಮಿರೇ.
ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಹಿಡ್ಕೊಳ್ರಿ.
ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದ್ದಶಾಂಗುಲಂ ಪುರುಷ ಏವೇದಗುಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉದಾಮೃತತ್ವಶೇಷಾನಃ ಯದನ್ಯೇ ತಿರೋನ್ಯೇ ಏತಾವಾನಸ್ಯ ಮಹಿಮಾ ಅತೋ ಜಾಯಾಗುಂ ಚ ಪುರುಷಃ ಭೂತಾನಿ
ಏನಾತಿ ಏತಾವಾನ್ ಜಾಯಾಗುಂಶ ಪುರುಷಃ ಪಾದಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಮೃತಂ ದಿವಿ
ಪುರುಷಃ ಪಾದೋಸ್ನೇಹಾಭವಾತ್ಮನಃ ಯಸ್ಯ ಯೋ ನಾಮ ದೇವಾಭ್ಯಂ ಸರ್ವಮಂಗಳ ತ್ರಯೋಸಂಸ್ಮರಣಾರ್ಥಮಂ ಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ. ಓಂ ರಾಮ್ ಹ್ರೀಂ ಪಟ್ ಸ್ವಾಹ.
ಕರ್ಪೂರ ಇದ್ದಾರೆ, ಕರ್ಪೂರ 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 ಇದ್ದಾರೆ ಕೂಡ, ಕರ್ಪೂರ ಕರ್ಪೂರ ಇದ್ರು ಕೂಡ ಇಲ್ಲಿ
ಓಂ ರಾಮ್ ಹ್ರೀಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಪಟ್ ಸ್ವಾಹ. ಅಲ್ಲೈತ್ ನೋಡಿ, ನಿಧಾನ ನಿಧಾನ. మాట ಬಿಡಿಸಿపోయా ಭೀಮನ మాట ಬಿಡಿಸಿపోయా ಈಶ್ವರಿ ಜಲಗಟ್ಟು. ಓಂ ರಾಮ್ ಹ್ರೀಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಪಟ್ ಸ್ವಾಹ. ಅಲ್ಲೇ ಅಲ್ಲೇ ಹೊಡ್ಕೊಡು.
ಕಾಯಿಂದ್ರ ಮೇಲೆ ಪೂರ್ತಿ ಬಗ್ಸ್ರಿ, ಚಿಲ್ಲರೆ ಬೀಳ್ಲಿ ಅದ್ರ ಮೇಲೆ, ಚಿಲ್ಲರೆ ಬೀಳ್ಲಿ, ಚಿಲ್ಲರೆ ಬೀಳ್ಲಿ. ಹಾ, ಒಂದೇ ತೆಗ್ದು ಸುತ್ತಲೂ ಹಾಕಲ್ಲ ಒಂದು ಚಿಲ್ಲರೆ. ಇದು ಕುಂಬಳಕಾಯಿ ಕೊಡಪ್ಪ, ಕುಂಬಳಕಾಯಿ ಕುಂಬಳಕಾಯಿ ಸುತ್ತಲೂ ಹಾಕ.
ಶ್ರೀ ಹಾಲಸ್ವಾಮಿ ವಿರಕ್ತ ಮಠದ ಮೂಲ ಕರ್ತೃಗತಿಯಾಗಿರ್ತಕ್ಕಂಥ ಶ್ರೀ ಹಾಲಸ್ವಾಮಿ ಗದ್ದಿಗೆ ಹಾಗೂ ಶ್ರೀಕಂಠ ಮಹಾಸ್ವಾಮಿಗಳವರ ಗದ್ದಿಗೆಯ ನಿರ್ಮಾಣ ಮತ್ತು ಇವತ್ತು ಕಳಸಾರೋಹಣದ ಕಾರ್ಯಕ್ರಮ, ಇವೆಲ್ಲ ಕಾರ್ಯಕ್ರಮಗಳು ಎಷ್ಟು ಚೆನ್ನಾಗಿ ಯಶಸ್ವಿಯಾಗ್ತದವಪ್ಪ ಅಂತಂದ್ರೆ ಅದು ಚನ್ನಗಿರಿಯ ಶ್ರೀ ಹಾಲಸ್ವಾಮಿ ಮಠದ ಸರ್ವ ಸದ್ಭಕ್ತರು ಸಹ ಯಾವ ರೀತಿಯಪ್ಪ ಅಂದ್ರೆ ತನ್ನ ಮನೆಯ ಕಾರ್ಯಗಳು, ತನ್ನ ಮನೆಯ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡ್ತಾರೋ ಆ ರೀತಿಯಾಗಿ ಸಮ್ಮಿಳಿತಗೊಂಡು ಇಂಥ ಮಹಾ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವೆಲ್ಲದಕ್ಕೂ ಸ್ಫೂರ್ತಿಯಾಗಿ ನಮ್ಮೆಲ್ಲರಿಗೂ, ನಮಗೂ ಚನ್ನಗಿರಿ ಕ್ಷೇತ್ರದ ಸರ್ವ ಸದ್ಭಕ್ತರಿಗೂ ಸದಾಕಾಲ ಆಶೀರ್ವಾದ ಮಾಡಿಕೊಂಡು ಬಂದಿರತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶ್ರೀ ಶ್ರೀ ಜಯದೇವ ಮಹಾಸ್ವಾಮಿಗಳವರ ಕೃಪಾಶೀರ್ವಾದನೇ ಇವತ್ತಿನ ದಿವಸ ಈ ಎಲ್ಲ ಕಾರ್ಯಕ್ಕೆ ಅವರು ನಾಂದಿಯಾಗಿರೋರು ಕೃಪಾಶೀರ್ವಾದದಲ್ಲಿ ಎಲ್ಲ ಕಾರ್ಯಗಳು ಸುಸೂತ್ರ ನಡೀತದೆ ಅಂತ ತಿಳ್ಕೊಂಡು ಇವತ್ತು ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ವಿ. ಅವರ ಆಶೀರ್ವಾದ ಇಲ್ಲದಿದ್ದರೆ ಈ ಎಲ್ಲ ಕಾರ್ಯಗಳು ಕೆಲಸಗಳು ಆಗಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಹಾಗಾಗಿ ಜಯದೇವ ಮಹಾಸ್ವಾಮಿಗಳ ಕರ್ತೃ ಗದಿಗೆಯನ್ನು ಮೊದಲು ಮಾಡಿಕೊಂಡು ಈ ಎಲ್ಲ ಗದಿಗಳಿಗೆ ನಾನು ಅನಂತ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಎಲ್ಲರಿಗೂ ಚನ್ನಗಿರಿ ಕ್ಷೇತ್ರದ ಸರ್ವ ಸದ್ಭಕ್ತರಿಗೂ ಒಳ್ಳೆಯ ಮನಸ್ಸು ಕೊಟ್ಟು ಒಳ್ಳೆಯ ಮಾತುಗಳನ್ನು ಹಾಡಲಿಕ್ಕೆ ಮತ್ತೊಬ್ಬರಿಗೆ ನೋವು ಆಗದಿದ್ದ ನಡ್ಕೊಳಕ್ಕೆ ಎಲ್ಲರಿಗೂ ಕೃಪಾಶೀರ್ವಾದವನ್ನು ಈ ಮಠದ ವತಿಯಿಂದ ನಾವು ಅವರಿಗೆ ಸದಾ ಕಾಲ ಬಯಸ್ತಾ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಶುಭ.
ವಂದನಂ ಶಾಂತವೀರಾಯ ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಳಂ. ಚನ್ನಗಿರಿಯ ಹೃದಯ ಭಾಗದಲ್ಲಿರ್ತಕ್ಕಂತಹ ಶ್ರೀ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಪೂರ್ವ ಮಹಾಸ್ವಾಮಿಗಳಾಗಿರ್ತಕ್ಕಂತಹ ಶ್ರೀ ಶಟಸ್ಥ ಶ್ರೀ ಮನ್ ನಿರಂಜನ ಪ್ರಣವ ಸ್ವರೂಪಿ ಹಾಲಸ್ವಾಮಿ ಮಹಾಸ್ವಾಮೀಜಿಗಳವರ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀಕಂಠ ಮಹಾಸ್ವಾಮಿಗಳವರ ಗದ್ದುಗೆ ಗೋಪುರ ನಿರ್ಮಾಣ ಕಾರ್ಯವನ್ನು ಈಗಿನ ಪ್ರಸ್ತುತ ಮಹಾಸ್ವಾಮಿಗಳಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಮಹಾ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವ ಜಯಚಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ಕೇದಾರಲಿಂಗ ಶಿವಶಾಂತ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಮ್ಮುಖದಲ್ಲಿ ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ನೆರವೇರಿದೆ. ಹಾಗಾಗಿ ಆ ಹಿಂದಿನ ಪೂರ್ವಜರ ಮಹಾಸ್ವಾಮಿಗಳ ಆಶೀರ್ವಾದ ನಮ್ಮ ಚನ್ನಗಿರಿ ಪಟ್ಟಣದ ಎಲ್ಲ ಸದ್ಭಕ್ತರ ಮೇಲೆ ಇರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ.